ಗುರು ಅಲ್ಲಮ ಪ್ರಭುದೇವರು ನೀಡಿರ್ತಕ್ಕಂಥ ಸಂದೇಶಗಳು ಏನು, ಅವರ ತತ್ವ ಆದರ್ಶಗಳೇನು, ಬಸವ ಧರ್ಮ ಸಂವಿಧಾನಕ್ಕೆ ಅವರು ನೀಡಿರ್ತಕ್ಕಂಥ ಕೊಡುಗೆಗಳೇನು ಎನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಇಂದು ತಿಳಿದುಕೊಳ್ಳೋಣ. ಅಲ್ಲಮ ಪ್ರಭುದೇವರ ಸಂದೇಶಗಳಲ್ಲಿ, ಅವರ ವಚನಗಳಲ್ಲಿ ಮುಖ್ಯವಾಗಿ ಮನಸ್ಸನ್ನು ನಿಲ್ಲಿಸುವ ಸಲಹೆಗಳು ಹಾಗೂ ಇಷ್ಟಲಿಂಗ ಯೋಗ ಮತ್ತು ಗುರು ಬಸವ ಭಕ್ತಿಯ ಬಗ್ಗೆ ಅವರು ಬಹಳ ಡೀಪಾಗಿ ಹೇಳ್ತಾ ಹೋಗ್ತಾರೆ. ಅವರು ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ಸುತ್ತಿ ಸುತ್ತಿ ಬಂದಡಿಲ್ಲ, ಲಕ್ಷಗಂಗೆಯ ಮಿಂದಡಿಲ್ಲ, ತುಟ್ಟ ತುದಿಯ ಮೇರುಗಿರಿಯ ಮೆಟ್ಟಿ ಕೂಗಿದಡಿಲ್ಲ, ನಿತ್ಯ ನೇಮದಿಂದ ತನುವ ಸುಟ್ಟುಕೊಂಡರಿಲ್ಲ, ನಿತ್ಯಕ್ಕೆ ನಿತ್ಯ ನೆನೆವ ಮನವ, ಅಂದಂದಿಗೆ ಅತ್ತಲಿತ್ತ ಹರಿವ ಮನವ, ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚಬರಿಯ ಬಯಲು ಗುಹೇಶ್ವರ ಲಿಂಗವು ಅಂತ. ಮೊಟ್ಟ ಮೊದಲು ಪ್ರತಿಯೊಬ್ಬರೂ ಕೂಡ ತಮ್ಮ ಮನಸ್ಸನ್ನು ಅರಿಯಬೇಕು. ಅದನ್ನರಿಯದೆ ಏನೇ ಮಾಡಿದರೂ ಪ್ರಯೋಜನವಿಲ್ಲ. ಮನಸ್ಸನ್ನು ನಿಲ್ಲಿಸಲಿಕ್ಕೆ ಇಷ್ಟಲಿಂಗವೇ ಒಂದು ಸಾಧನ. ಅನೇಕ ಜನ್ಮಗಳ ಪುಣ್ಯದ ಫಲದಿಂದ ಇಷ್ಟಲಿಂಗದ ಪ್ರಾಪ್ತಿಯಾಗುತ್ತದೆ ಎಂದು ತಿಳಿಸುತ್ತಾ, ಇಷ್ಟಲಿಂಗ ಧರಿಸದೆ, ಪೂಜೆ ಮಾಡದೆ ಯಾವುದೇ ಧ್ಯಾನ ತಪಸ್ಸುಗಳಿಂದ ಪ್ರಯೋಜನವಿಲ್ಲ ಎನ್ನುತ್ತಾರೆ ಗುರು ಅಲ್ಲಮ ಪ್ರಭುದೇವರು. ಇಷ್ಟಲಿಂಗವನ್ನು ಆರಂಭದಲ್ಲಿ ದೇವರೆಂದು ಅರಿತ ಭಕ್ತನು ನಂತರದಲ್ಲಿ ಕೇವಲ ಇಷ್ಟಲಿಂಗದಲ್ಲಿ ಮಾತ್ರ ದೇವರನ್ನು ಕಾಣದೆ ತನ್ನ ಸರ್ವಾಂಗದಲ್ಲಿಯೂ ಕಾಣಬೇಕು, ತನ್ನನ್ನು ಪರಮಾತ್ಮನಲ್ಲಿ ಕಾಣಬೇಕು. ಇದು ಬಿಟ್ಟು ಕೇವಲ ರಾಶಿ ರಾಶಿ ಪತ್ರೆ ಪುಷ್ಪಗಳಿಂದ ಇಷ್ಟಲಿಂಗವನ್ನು ಅರ್ಚಿಸುವವರನ್ನು ಆಡಿನ ದಾಯಾದಿಗಳೆಂದು ಅಲ್ಲಮ ಪ್ರಭುದೇವರು ಕರೆಯುತ್ತಾರೆ. ಆಡಿಗೆ ದಾಯಾದಿಯಾದಿರಲ್ಲ, ಕಾಡಗಿಡುವಿಂಗೆ ಮೃತ್ಯುವಾದಿರಲ್ಲ, ಅರಿವನರಿಯ ಹೇಳಿ ಶ್ರೀ ಗುರು ಕುರುಹ ಕೈಯಲ್ಲಿ ಕೊಟ್ಟಡೆ ಅರಿವನೇ ಮರೆತು ಕುರುಹು ಪೂಜಿಸುವ ಕುರಿಗಳ ನೋಡ ಗುಹೇಶ್ವರ. ಅಂದರೆ ಇಷ್ಟಲಿಂಗವನ್ನು ಧರಿಸಿರ್ತಕ್ಕಂಥ ಭಕ್ತನು ದಿನದಿಂದ ದಿನಕ್ಕೆ ಹೆಚ್ಚು ಹೆಚ್ಚು ಯೋಗ, ಧ್ಯಾನ, ಪೂಜೆ, ಪ್ರಾರ್ಥನೆಗಳ ಮಾಡುತ್ತಾ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗದಲ್ಲಿ ನಡೆಯಬೇಕು. ಕೇವಲ ಲಿಂಗಾಯತರಾಗಿ ಹುಟ್ಟಿದ್ದೇವೆ, ಇಷ್ಟಲಿಂಗ ಕಟ್ಟಿಕೊಳ್ಳುವುದು ಒಂದು ನಿಯಮವೆಂದು ತಿಳಿದು ಅದರ ಒಂದು ಮರ್ಮವನ್ನು ಅರಿಯದೆ ಕಟ್ಟಿಕೊಳ್ಳುವವರನ್ನು ಅಲ್ಲಮ ಪ್ರಭುದೇವರು ಜರಿಯುತ್ತಾರೆ. ನಾವು ಅನೇಕ ಜನರನ್ನು ನೋಡ್ತೇವೆ, ಕೇವಲ ಪತ್ರೆ ಪುಷ್ಪಗಳನ್ನು ತಂದು ಅರ್ಚನೆ ಮಾಡ್ತಕ್ಕಂಥದ್ದು, ಸಹಸ್ರ ಬಿಲ್ವಾರ್ಚನೆ ಅಂತಕ್ಕಂಥದ್ದು, ಸಹಸ್ರ ಕಮಲಾರ್ಚನೆ ಅಂತಕ್ಕಂಥದ್ದು, ಇಂಥದ್ದೆಲ್ಲರೂ ಕೆಲವರು ಇಷ್ಟಲಿಂಗಕ್ಕೆ ಮಾಡ್ತಾರೆ. ನೂರಾರು ಕೊಡಗಳ ನೀರುಗಳನ್ನು ಈ ಅವರ ಇಷ್ಟಲಿಂಗದ ಮೇಲೆ ಸುರಿದು ಪೂಜೆಯನ್ನು ಮಾಡಿಸ್ತಾರೆ ಕೆಲವರು. ಇದೆಲ್ಲವೂ ಕೂಡ ತಪ್ಪು. ಅದಕ್ಕೆ ಅವರು ಆಡಿಗೆ ದಾಯಾದಿಯಾದಿರಲ್ಲ ಅಂತಾರೆ. ಆಡು ಏನು ಮಾಡುತ್ತೆ, ಎಲ್ಲ ಎಲೆ ಸೊಪ್ಪುಗಳನ್ನು ತರಿದು ತರಿದು ತಿನ್ನುತ್ತೆ. ನೀವು ಅದೇ ರೀತಿ ಬಿಲ್ವಪತ್ರೆ ಮರವನ್ನು ತರಿದು ತಂದು ತಂದು ಆಡಿಗೆ ದಾಯಾದಿ ಆಗ್ಬಿಡ್ತೀರಿ, ಪರಿಸರಕ್ಕೆ ನಾಶವನ್ನು ಉಂಟು ಮಾಡ್ತೀರಿ ಈ ರೀತಿ ಮಾಡೋದ್ರ ಮೂಲಕ. ಆದರೆ ಅದು ನಿಜವಾದ ಪೂಜೆಯಲ್ಲ, ಅದು ಕೇವಲ ಸಾಂಕೇತಿಕವಾಗಿ ಮಾಡ್ತಕ್ಕಂಥ ಪೂಜೆ ಹೊರತು, ಆದರೆ ನಿಜವಾಗಿಯೂ ಪೂಜೆ ಮಾಡಬೇಕಾಗಿರ್ತಕ್ಕಂಥದ್ದು ಅಂತರಂಗದಿಂದ ಮನಸ್ಸನ್ನೇ ನಾವು ಪುಷ್ಪವನ್ನಾಗಿ ಮಾಡಿಕೊಂಡು ಪೂಜೆಯನ್ನು ಮಾಡ್ತಕ್ಕಂಥದ್ದು ನಿಜವಾದ ಪೂಜೆ ಅಂತಕ್ಕಂಥದ್ದು ತಿಳಿಸ್ತಾರೆ. ಕೇವಲ ಇಷ್ಟಲಿಂಗವನ್ನು ನಿಯಮಕ್ಕಾಗಿ ಕಟ್ಕೊಳ್ಳೋದು ಮುಖ್ಯವಲ್ಲ, ಅದರ ಮರ್ಮವನ್ನು ಅರಿಬೇಕು, ಅದರ ಅರ್ಥವನ್ನು ತಿಳ್ಕೋಬೇಕು. ಏತಕ್ಕಾಗಿ ಇಷ್ಟಲಿಂಗ ಗುರು ಬಸವಣ್ಣವರು ಕೊಟ್ಟಿದ್ದಾರೆ, ಅದರಿಂದ ನಮ್ಮ ಜೀವನವನ್ನು, ನಮ್ಮ ಮನಸ್ಸನ್ನು ನಾವು ಹೇಗೆ ಉನ್ನತೀಕರಿಸ್ಕೊಳ್ಬೇಕು, ಆ ಮೂಲಕವಾಗಿ ಪರಮಾತ್ಮನನ್ನು ಹೇಗೆ ಅರಿಬೇಕು ಅಂತಕ್ಕಂಥದ್ದು ನಮ್ಮ ನಮಗೆ ಗುರು ಅಲ್ಲಮ ಪ್ರಭುದೇವರು ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಹುದೇ, ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿಸಿದಡೆ ಆ ಕಲ್ಲು ಲಿಂಗವೇ ಇಟ್ಟಾತ ಗುರುವೇ, ಇಂಥವರ ಕಂಡರೆ ನಾಚುವೆನಯ್ಯ ಗುಹೇಶ್ವರ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆ ಅಂತಂದ್ರೆ ಒಂದು ಊಟದ ಗಂಟು. ನಮ್ಮ ಹೊಟ್ಟೆಯ ಮೇಲೆ ಒಂದು ಸ್ವಾದಿಷ್ಟವಾದ ಆಹಾರದ ಗಂಟನ್ನು ನಾವು ಕಟ್ಕೊಂಡ್ರೆ ಹಸಿವು ಹೋಗ್ಲಿಕ್ಕೆ ಸಾಧ್ಯವಿದೆಯೇ? ಇಲ್ಲ. ಅದೇ ರೀತಿ ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೆ ಭಕ್ತನಾಗಬಲ್ಲೇನೇ ಇಲ್ಲ. ಕೇವಲ ಇಷ್ಟಲಿಂಗವನ್ನು ಧರಿಸಿದ ಮಾತ್ರಕ್ಕೆ ಒಬ್ಬ ವ್ಯಕ್ತಿ ಭಕ್ತನಾಗಲಾರ. ಅದರ ಮಹತ್ವವನ್ನು ಅರ್ಥಕೊಳ್ಬೇಕು, ಅದರ ತಿಳ್ಕೊಳ್ಬೇಕು. ಇವಾಗ ಇಟ್ಟ ಕಲ್ಲು ಮಳೆಯ ಮೇಲೆ ಸಿಲುಕಿಸಿದರೆ ಕೆಲವರು ಇಷ್ಟಲಿಂಗವನ್ನು ಗೋ ಮನೆಯಲ್ಲಿ ಗೋಡೆಗೆ ಹೊಡೆದಿರ್ತಕ್ಕಂಥ ಮೊಳೆಗಳಿಗೆ ನೇತು ಹಾಕಿರ್ತಾರೆ. ನಾನು ಅನೇಕರ ಮನೆಗಳಲ್ಲಿ ಇಂಥದ್ದು ನೋಡಿದ್ದೇನೆ, ಇದು ತಪ್ಪು. ಇಷ್ಟಲಿಂಗ ಒಂದು ಮೊಳೆಗೆ ನೇತು ಹಾಕಿಬಿಟ್ರೆ ಆ ಮೊಳೆ ಏನು ಭಕ್ತನಾಗಬಲ್ಲುದೇ? ಆ ಇಷ್ಟಲಿಂಗವನ್ನು ನೇತು ಹಾಕಿರ್ತಕ್ಕಂಥ ವ್ಯಕ್ತಿ ಗುರುವಾಗಬಲ್ಲೆನೆ ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲಿ ನಮಗೆ ಅಲ್ಲಮ ಪ್ರಭುದೇವರು ಕೇಳ್ತಾ ಇದ್ದಾರೆ. ಇಂಥವರ ಕಂಡರೆ ನಾಚುವೆನಯ್ಯ ಗುಹೇಶ್ವರ ಅಂತಾರೆ. ಅಂದರೆ ಇದು ಒಂದು ಆಚರಣೆಗೆ ಸಲ್ಲದು, ಇಂಥ ಆಚರಣೆ ತಪ್ಪು ಅಂತಕ್ಕಂಥದ್ದನ್ನು ಇಲ್ಲಿ ನಮಗೆ ಗುರು ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಕ್ತಿಯಿಂದ ದಿನನಿತ್ಯ ಅರ್ಚಿಸಿ ಲಿಂಗಪ್ರೇಮವನ್ನು ಬೆಳೆಸಿಕೊಂಡು ಇಷ್ಟಲಿಂಗ ಯೋಗವನ್ನು ಮಾಡಬೇಕು. ಇಷ್ಟಲಿಂಗವನ್ನು ಭಾವನಾತ್ಮಕವಾಗಿ ಧರಿಸಬೇಕು. ಇದು ದೇವರು, ಇದು ನನ್ನ ಸದಾ ರಕ್ಷಣೆ ಮಾಡ್ತದೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿರಬೇಕು. ಆ ರೀತಿ ಭಾವನಾತ್ಮಕವಾಗಿ ಇಷ್ಟಲಿಂಗವನ್ನು ಧರಿಸ್ಕೊಂಡ್ರೆ ಅದರಿಂದ ಪ್ರಯೋಜನವಾಗ್ತದೆ ಹೊರತು ಕೇವಲ ಸಾಂಪ್ರದಾಯಿಕವಾಗಿ ಪರಂಪರಾಗತವಾಗಿ ಬಂದಿದೆ, ನಮ್ಮ ತಂದೆ ಧರಿಸಿದ್ದಾರೆ, ನಾನು ಧರಿಸಬೇಕು ಅಂತಕ್ಕಂಥದ್ದು ಮಾಡಿದರೆ ಅದರಿಂದ ಅಷ್ಟೊಂದು ಪ್ರಯೋಜನವಾಗಲಾರದು. ಹನ್ನೆರಡನೇ ಶತಮಾನದಲ್ಲಿ ಶರಣರು ಅನೇಕ ಜನ ವಿದ್ಯೆಯನ್ನೇ ಕಲೀಲಾರ್ದಂಥವರು, ಕುಟ್ಟುವವರು, ಬೀಸುವವರು, ದನ ಕಾಯುವವರು, ಇಂಥ ಸಣ್ಣ ಸಣ್ಣ ಕಾಯಕವನ್ನು ಮಾಡುವವರು ಕೂಡ ಇವತ್ತು ಎಂತೆಂಥ ಡಿಗ್ರಿಗಳನ್ನು ಓದಿದವರು ಬರೀಲಿಕ್ಕೆ ಸಾಧ್ಯವಾಗಲಾರ್ದಂಥ ವಚನಗಳನ್ನು, ಅನುಭವಗಳನ್ನು ಅವರು ಕೊಟ್ಟರವತ್ತು. ಇದು ಯಾವುದರಿಂದ ಸಾಧ್ಯವಾಯಿತು? ಅವರು ಮಾಡಿರ್ತಕ್ಕಂಥ ಇಷ್ಟಲಿಂಗ ಯೋಗದ ಮೂಲಕವಾಗಿ ಸಾಧ್ಯವಾಯಿತು. ಇಷ್ಟಲಿಂಗ ಯೋಗ ಮಾಡ್ತಾ ಮಾಡ್ತಾ ಅಂತರಂಗದಲ್ಲಿ ಒಂದು ವಿಕಾಸ ಆಗ್ತದೆ. ಅದು ಆಟೋಮೆಟಿಕ್ ಆಗಿ ಅಲ್ಲಿ ಜ್ಞಾನ ಅಂತಕ್ಕಂಥದ್ದು ಜಾಗೃತ ಆಗುತ್ತೆ. ಒಬ್ಬ ವ್ಯಕ್ತಿ ಜ್ಞಾನಿ ಆಗಲಿಕ್ಕೆ ಅವನು ಸರ್ವಾಂಗ, ಒಬ್ಬ ವ್ಯಕ್ತಿಯ ಸರ್ವಾಂಗ ಪರಿಪೂರ್ಣವಾಗಿ ಅವನು ಬೆಳಿಬೇಕು ಅಂತಂದರೆ ಅದು ಇಷ್ಟಲಿಂಗ ಯೋಗದಿಂದ ಸಾಧ್ಯವಿದೆ. ಅದಕ್ಕಾಗಿ ಹನ್ನೆರಡನೇ ಶತಮಾನದಲ್ಲಿ ಶರಣರು ಇಷ್ಟಲಿಂಗ ಪೂಜೆ ಮತ್ತು ಯೋಗ ಮಾಡುವುದರ ಮೂಲಕವಾಗಿ ಅಂಥ ಜ್ಞಾನಿಗಳಾದರು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ.
ಗುರು ಅಲ್ಲಮ ಪ್ರಭುದೇವರು ಹೇಳ್ತಕ್ಕಂಥದ್ದು ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ, ಲಿಂಗವನರಿಯದೆ ಏನನರಿದಡೆಯೂ ಫಲವಿಲ್ಲ, ಲಿಂಗವನರಿದ ಬಳಿಕ ಮತ್ತೇನನರಿದಡೂ ಫಲವಿಲ್ಲ. ಸರ್ವಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಗವನೇ ಮಾಡುವೆ, ಸಂಘ ಸುಖದಳೂ ಆಡುವೆ ಗುಹೇಶ್ವರ. ಯಾವುದನ್ನು ಅರಿತರೆ ಎಲ್ಲವನ್ನೂ ಅರಿತಂತಾಗುತ್ತದೆಯೋ ಅದುವೇ ಇಷ್ಟಲಿಂಗ. ಪರಮಾತ್ಮ ತತ್ವ. ವ್ಯಕ್ತಿ ಅನುಭಾವಿಯಾಗಬೇಕು, ಜ್ಞಾನಿಯಾಗಬೇಕು ಎನ್ನುವುದನ್ನು ತುಂಬ ವಿಶೇಷವಾಗಿ ಹೇಳುತ್ತಾರೆ. ನಾನು ಅನೇಕ ಸಲ ಯೋಚನೆ ಮಾಡ್ತಾ ಇರ್ತೇನೆ, ಕೆಲವರು ಸ್ವಾಮೀಜಿಯವರಾಗಿರ್ಬೋದು ಅಥವಾ ಮಠಾಧೀಶರಾಗಿರ್ಬೋದು, ಸನ್ಯಾಸತ್ವ ಸ್ವೀಕರ್ತಾರೆ, ಮಠದ ಒಂದು ಗುರುಗಳಾಗಿರ್ತಾರೆ, ಆದರೆ ಅವರು ಅನೇಕ ಜನ ಪ್ರವಚನ ಇಂಥದ್ದೆಲ್ಲ ಮಾಡೋದಿಲ್ಲ. ಅದಕ್ಕಾಗಿ ಅಲ್ಲಮ ಪ್ರಭುದೇವರು ತಮ್ಮ ವಚನದಲ್ಲಿ ಏನು ಹೇಳ್ತಾರೆ, ಅಯ್ಯ ಅನುಭಾವವಿಲ್ಲದ ವಿರಕ್ತಿ ಆಯುಧವಿಲ್ಲದ ವೀರನಂತೆ, ಅನುಭಾವವಿಲ್ಲದ ಶಟಸ್ಥಲವು ಕಣ್ಣಿಲ್ಲದ ಕುರುಡನಂತೆ, ಅನುಭಾವವಿಲ್ಲದ ಜಂಗಮವು ಕಾಲಿಲ್ಲದ ಹೆಳವನಂತೆ ಅಂತ. ಒಬ್ಬ ವ್ಯಕ್ತಿ ಎಷ್ಟೇ ವೀರನಾದರೂ ಅವನಲ್ಲಿ ಆಯುಧ ಇಲ್ಲಾಂದರೆ ಅವನ ವೀರತ್ವದಿಂದ ಯಾವುದೇ ಪ್ರಯೋಜನವಾಗೋದಿಲ್ಲ. ಅದಕ್ಕಾಗಿ ಒಬ್ಬ ವ್ಯಕ್ತಿ ವಿರಕ್ತನಾದರೂ ಕೂಡ, ತನ್ನಲ್ಲಿ ವಿರಕ್ತಿ ಮೂಡಿದರೂ ಕೂಡ ಒಂದು ವೇಳೆ ಅನುಭವವನ್ನು ಬೆಳೆಸ್ಕೊಳ್ಳಿಲ್ಲ, ಜ್ಞಾನವನ್ನು ಬೆಳೆಸ್ಕೊಳ್ಳಿಲ್ಲ ಅಂತಂದರೆ ಆ ವಿರಕ್ತಿ ಆಯುಧವಿಲ್ಲದ ವೀರನಂತೆ ಅಂತ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಅಂದರೆ ಗುರು ಅಲ್ಲಮ ಪ್ರಭುದೇವರು ಈ ಮೂಲಕವಾಗಿ ವಿರಕ್ತನಾಗ ಬಯಸ್ತಕ್ಕಂಥವರಿಗೆ, ತ್ಯಾಗಿಯಾಗ ಬಯಸ್ತಕ್ಕಂಥವರಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ. ಕೇವಲ ವಿರಕ್ತಿ ಒಂದೇ ಸಾಲದು, ತಾವು ಅಧ್ಯಯನ ಮಾಡಬೇಕು, ಅನುಭವವನ್ನು ಗಳಿಸ್ಕೊಳ್ಬೇಕು, ಅಂಥ ಗಳಿಸಿಕೊಂಡಿರ್ತಕ್ಕಂಥ ಅನುಭವವನ್ನು ಪುನಃ ಜಗತ್ತಿಗೆ ನೀಡಬೇಕು. ಆವಾಗ ನಿಮ್ಮ ವಿರಕ್ತಿ ಅಂತಕ್ಕಂಥ ಸಾರ್ಥಕವಾಗುತ್ತೆ ಅಂತಕ್ಕಂಥದ್ದು ಇಲ್ಲ ಅಲ್ಲಮ ಪ್ರಭುದೇವರ ಸಂದೇಶವಾಗಿದೆ.